ನಮಸ್ತೆ, welcome to YOYO TV Kannada. ಸಾಲು ಸಾಲು ಹಬ್ಬಗಳು ಬರ್ತಿದ್ದ ಹಾಗೆ ಶಾಪಿಂಗ್ ಭರಾಟೆ ಜೋರಾಗ್ತಿದೆ. ಗ್ರಾಹಕರನ್ನ ಸೆಳೆಯಲು ಇ ಕಾಮರ್ಸ್ ಕಂಪನಿಗಳು ಕೂಡ ಭಾರಿ ತಯಾರಿ ನಡೆಸಿವೆ. ಈ ನಡುವೆ ಈ ವಾಣಿಜ್ಯ ದೈತ್ಯ ಫ್ಲಿಪ್ಕಾರ್ಟ್ ಒಂದು ಸಿಹಿ ಸುದ್ದಿ ಕೊಟ್ಟಿದೆ. ದೇಶಾದ್ಯಂತ 2.2 ಲಕ್ಷಕ್ಕೂ ಹೆಚ್ಚು ತಾತ್ಕಾಲಿಕ ಉದ್ಯೋಗಗಳನ್ನ ಸೃಷ್ಟಿ ಮಾಡುವುದಾಗಿ ಹೇಳಿದೆ. ಹಾಗಿದ್ರೆ ಯಾವೆಲ್ಲ ಕ್ಷೇತ್ರದಲ್ಲಿ ಈ ಉದ್ಯೋಗಗಳು ಸಿಗಲಿವೆ ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು, ಈ ಹಬ್ಬಗಳ ಸಂದರ್ಭದಲ್ಲಿ ಇ ಕಾಮರ್ಸ್ ಕಂಪನಿಗಳಿಗೆ ಹೆಚ್ಚಿನ ಬೇಡಿಕೆ ಇರುತ್ತೆ. ಈ ಬೇಡಿಕೆಯನ್ನ ಪೂರೈಸುವುದಕ್ಕಾಗಿ ಫ್ಲಿಪ್ಕಾರ್ಟ್ ಕಂಪನಿ 28 ರಾಜ್ಯಗಳಲ್ಲಿ 2.2 ಲಕ್ಷಕ್ಕೂ ಹೆಚ್ಚಿನ ತಾತ್ಕಾಲಿಕ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದೆ. ಈ ಉದ್ಯೋಗಗಳು ಹೆಚ್ಚಾಗಿ ಸರಕು ಸಾಗಣೆ ಹಾಗೂ ಪೂರೈಕೆ ವ್ಯವಸ್ಥೆಗಳಿಗೆ ಸಂಬಂಧಿಸಿದ್ದು ಎಂದು ಹೇಳಲಾಗಿದೆ. ಗ್ರಾಹಕರ ಮನೆ ಬಾಗಿಲಿಗೆ ಉತ್ಪನ್ನಗಳನ್ನ ತಲುಪಿಸುವ ಕೆಲಸಕ್ಕೆ ಹೊಸ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳಲಾಗುತ್ತಿದೆ. ಇನ್ನು ಈ ಹಬ್ಬದ ಸಂದರ್ಭದಲ್ಲಿ ಬೇಡಿಕೆಯನ್ನ ನಿಭಾಯಿಸುವುದಕ್ಕಾಗಿ ಫ್ಲಿಪ್ಕಾರ್ಟ್ ಹೊಸದಾಗಿ 650 ಡೆಲಿವರಿ ಕೇಂದ್ರಗಳನ್ನ ಆರಂಭಿಸಲು ಸಿದ್ಧತೆ ನಡೆಸಿದೆ. ಈ ಹೊಸ ಕೇಂದ್ರಗಳು ಎರಡನೇ ಮತ್ತು ಮೂರನೇ ಹಂತದ ನಗರಗಳಲ್ಲೂ ಇರಲಿವೆ. ಈ ಮೂಲಕ ಸಣ್ಣ ಪಟ್ಟಣಗಳಿಗೂ ವೇಗವಾಗಿ ಉತ್ಪನ್ನಗಳನ್ನ ತಲುಪಿಸುವ ಗುರಿ ಇಟ್ಟುಕೊಂಡಿದೆ. ಅಷ್ಟೇ ಅಲ್ಲ, ಈ ಬಾರಿ ಮಹಿಳೆಯರ ನೇಮಕದಲ್ಲಿ 10%ರಷ್ಟು ಹೆಚ್ಚಳ ಆಗಿದೆ ಅಂತ ಕಂಪನಿ ಹೇಳಿಕೊಂಡಿದೆ. ಅದರ ಜೊತೆ ಅಂಗವಿಕಲ ವ್ಯಕ್ತಿಗಳಿಗೂ ಕೂಡ ಹೆಚ್ಚಿನ ಅವಕಾಶಗಳನ್ನ ನೀಡಲು ಗಮನ ಹರಿಸಲಾಗ್ತಿದೆ. ಬರೀ ಫ್ಲಿಪ್ಕಾರ್ಟ್ ಮಾತ್ರವಲ್ಲ, ಅದರ ಪ್ರತಿಸ್ಪರ್ಧಿ ಅಮೆಜಾನ್ ಇಂಡಿಯಾ ಕೂಡ ಈ ತಿಂಗಳ ಆರಂಭದಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ತಾತ್ಕಾಲಿಕ ಉದ್ಯೋಗಗಳನ್ನ ಸೃಷ್ಟಿ ಮಾಡಿರುವುದಾಗಿ ಹೇಳಿತ್ತು. ಒಟ್ಟಿನಲ್ಲಿ ಹಬ್ಬದ ಸೀಸನ್ ಲಕ್ಷಾಂತರ ಯುವಕರಿಗೆ ಉದ್ಯೋಗದ ಹೊಸ ಅವಕಾಶಗಳನ್ನ ತಂದಿದೆ. ಇದರಿಂದ ದೇಶದ ಆರ್ಥಿಕತೆಗೂ ಸ್ವಲ್ಪ ಮಟ್ಟಿಗೆ ಬಲ ಸಿಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.